ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಹೋಗುತ್ತೆ ಅಂತ, ಸಾಯಂಕಾಲದಿಂದ ಯಾವ ರೀತಿ ಹೋಗುತ್ತೆ ಅಂತ ವ್ಲಾಗ್ ನೋಡೋಣ. ಎಲ್ಲವನ್ನು ಶೇರ್ ಮಾಡ್ತೀನಿ, ಎಲ್ಲಿ ಕಟ್ ಮಾಡಲ್ಲ, ಹಂಗೆ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಾಯಂಕಾಲ ರೆಡಿ ಆಗಿಬಿಟ್ಟು, ಇದು ಮಂಗಳವಾರದ ವ್ಲಾಗ್ ಇದು. ಮಂಗಳವಾರ ಸಾಯಂಕಾಲ ರೆಡಿ ಆಗಿಬಿಟ್ಟು ಹೊಸಕೋಟೆಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತಂದರೆ, ನಾ ನಮ್ಮ ಅಪ್ಪದು ಬರ್ತಡೇ ಇತ್ತು, ಅರವತ್ತೆರಡು ಎಪ್ಪತ್ತೆರಡನೇ ವರ್ಷದ ಬರ್ತಡೇ ಇತ್ತು. ಸರಿ, ಅದನ್ನು ಸರ್ಪ್ರೈಸಾಗಿ ಮಾಡೋಣ ಅಂಥೇಳಿ ಹೊಸಕೋಟೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಹೋದ್ವಿ, ತುಂಬಾ ಟ್ರಾಫಿಕ್ ಇತ್ತು. ಹೋಗೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತು, ಎರಡೂವರೆ ಅವರ್ ಆಗ್ಬಿಡ್ತು ಹೋಗೋಷ್ಟೊತ್ತಿಗೆ.
ತಮ್ಮ ಬರ್ತಿದ್ದಾನೆ.
ಅಲ್ಲೇ ಒಳಗಡೆ ಮಾಡ್ಕೊಂಡು
ಹೇಯ್ ಲೇ,
ಅದು ಎತ್ತಿಕ.
ನಿನ್ನೆ ಝೂ ಹ್ಞೂ ಕೊಡ.
ಅದೇ ಅದು ಎತ್ತಿದ ಮೇಲೆ ಹೊಗೆಲ್ಲ ಹೋಗ್ತಿತ್ತಲ್ಲ.
ದೂರಿಂದ ಬಂದು ಸುಸ್ತಾಗಿದ್ದಾರೆ ಫ್ರೆಂಡ್ಸ್ ಅನ್ನ.
ಮತ್ತೆ ಅದ್ರಲ್ಲಿ ಯಾವ್ದು ಬೇಕು ಒಂದು?
ರೆಡ್ ರೆಡ್
ವಾಶ್ರೂಮ್ ಯಾರೋ ಹೋಗ್ರಿ.
ಅವನು ಹಿಡ್ಕೊಳಲ್ಲಂತೆ.
ಬ್ರೋ, ವಾಶ್ರೂಮ್ ಇದ್ರು.
ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಮುತ್ತಜ್ಜಿ.
ಇನ್ನು ನನ್ನ ವಾಯ್ಸ್ ಕಟ್ ಮಾಡಲ್ಲ ನೀ.
ಅಣ್ಣ ನಿಂತ್ಕಣ, ಫೋಟೋ ಹಿಡಿತಿದ್ದೀನಿ ನಾನು.
ಫೋಟೋ ಹಿಡಿ. ಎಳೆ ಮಗು, ಎಳೆ ಮಗು. ಇಸ್ಕಪ್ಪ.
ಇಸ್ಕ.
Wish happy birthday.
ಇಲ್ಲ ಅಮ್ಮನೆ.
ಇನ್ನ
ಇರೋ ಬತ್ತ ಜಾಸ್ತಿ
ಏ ಇಲ್ಲ, ಅದು ಬರ್ತಾ ಇತ್ತು ಫಸ್ಟ್ ಸ್ಟಾರ್ಟಿಂಗ್ ಸೀಟ್ ಅದು ಹಂಗಿರೋದು.
ನೀವು ಗೊತ್ತೈತಿ ಫೋಟೋ ಇಟ್ಕರ.
ದಮ ಬಾದ ಅಪ್ಪನ ಪಕ್ಕ ಒಂದು ನಿಮಿಷ.
ಏ, ಆಮೇಲೆ ಫೋಟೋ ಇಡ್ಕೆ ವಿಡಿಯೋ ಹಾಕ.
ಅಲ್ಲ, ಬಾದ ಅಮ್ಮನ ಪಕ್ಕ ದ.
ಏ, ಆಮೇಲೆ ಫೋಟೋ ಇಡ್ಕಲ್ಲ, ಇಟ್ಟಾಗ್ತಿರಲ್ಲ.
ಹೌದಾ?
ಮಾಮನ್ ಜೊತೆ ತಿಳಿ. ಹಾ, ನಿನ್
ಅಲ್ಲಿ ಇರು.
ದೌ ಬಾ.
ಲೈಟ್ ಬಂದ್ರೇನೆ, ಇಲ್ಲಾಂದ್ರೆ ಕಾಣಿಸ್ತಲ್ಲ.
ಆಮೇಲೆ ಇಟ್ಟಾಕ್ಬಿಡು.
ಓಹೋ, ಸೂಪರ್ ಆಗೈತೆ. ಫೋಟೋದಾಗ ಚೆನ್ನಾಗಿ ಬೀಳ್ತೈತೆ.
ಬ್ರೋ, ಒಂದು ವಿಡಿಯೋ ಕಳ್ಸಿ ನೋಡೋಣ ತಮ್ಮ.
ಇನ್ನೊಂಚೂರು ಹಿಂದಕ್ಕೆ ನಡೀರಿ. ಅವ್ರ ಬರ್ತಡೇಗೆ ಅವ್ರು ಸ್ವಲ್ಪ ಆಲ್ಬಮ್ ತೆಗೆದು ಫೋಟೋಗಳೆಲ್ಲ ಇಟ್ಕೊಂಡಿದ್ವಿ. ಆಮೇಲೆ ಅವ್ರ ಮದುವೆ ಆಗಿದ್ದ ಫೋಟೋ ಎಲ್ಲ ಇಕ್ಕಿ ಅದನ್ನೆಲ್ಲ ಎಡಿಟ್ ಮಾಡಿ ಹಾಕಿದ್ವಿ. ತುಂಬಾ ಖುಷಿಪಟ್ಟರು. ಇವು ಈ ತುಂಬಾ ಕಷ್ಟಪಟ್ಟಿದ್ದಾರೆ ಜೀವನದಾಗೆ, ಆದರೆ ನಮ್ಮಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸಂತೋಷವಾಗಿರಲಿ ಅಂತ ಅಷ್ಟೇನೆ. ತುಂಬಾ ಖುಷಿಪಟ್ಟರು ನಾವು ಈ ಥರ ಸರ್ಪ್ರೈಸ್ ಕೊಟ್ಟಿದ್ದು. ಮಗ ಮತ್ತು ಮೊಮ್ಮಗ ಸೇರಿ ಇಬ್ಬರು ಸೇರಿ ಬರ್ತಡೇ ಮಾಡಿದರು. ಚೆನ್ನಾಗಿತ್ತು, ಅವರು ಸಹ ಖುಷಿಪಟ್ಟರು. ಆಮೇಲೆ ಎಲ್ಲರೂ ಸೇರಿ, ನಾವೆಲ್ಲರೂ ಯಾರೂ ಎಕ್ಸ್ಟ್ರಾ ಇಲ್ಲ, ನಾವು ಮೊಮ್ಮಕ್ಕಳು ಮಕ್ಕಳು ಅಷ್ಟೇ, ನೆನ್ನೆ ಅಳಿಂದರು ಇಷ್ಟೇ ಜನ ಸೇರಿ ಬರ್ತಡೇ ಮಾಡಿದ್ದಿದ್ದು. ಯಾರೂ ಆಚೆಯವ್ರನ್ನ ಕರೆದಿಲ್ಲ. ಆಮೇಲೆ ಅದಕ್ಕೆ ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಸ್ವಲ್ಪ ಹುಡುಗರೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿ, ಅವರು ಒಂದಿಷ್ಟು ಅಂತ ಟೈಮ್ ಕೊಟ್ಟಿರ್ತಾರೆ, ಅದರ ಟೈಮೆಲ್ಲ ಇತ್ತು ಅಂಥೇಳಿ ಸ್ವಲ್ಪ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಮಕ್ಕಳು ಮೊಮ್ಮಕ್ಕಳೆಲ್ಲನೂ. ಇವರು ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಮ್ಮನ ಹೆಂಡ್ತಿ ಅವ್ರ ಮಕ್ಕಳು ಎಲ್ಲನೂ ಸೇರಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಡ್ಯಾನ್ಸ್ ಎಲ್ಲ ಆಡಿದ್ಮೇಲೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ನೋಡಿದ್ರೆ ಹೋಟ್ಲುಗಳು ಸ್ವಲ್ಪ ತೆಗ್ದೇ ಇರಲಿಲ್ಲ ಹೋಟ್ಲು. ಊಟ ಮಾಡ್ಕೊಂಡು ಹೋಗೋಣ ಹೋಟ್ಲಲ್ಲೇ ಅಂದ್ಕೊಂಡು ಪ್ಲ್ಯಾನ್ ಆಗಿದ್ದಿದ್ದು. ನೋಡಿದ್ರೆ ಸ್ವಲ್ಪ ಹೋಟ್ಲುಗಳು ಮುಚ್ಚಿಬಿಟ್ಟಿದ್ರು. ಹತ್ತು ಮುಕ್ಕಾಲು ಆಗ್ಬಿಟ್ಟಿತ್ತು. ಹತ್ತು ಮುಕ್ಕಾಲು ಆಗಿದ್ದರಿಂದ ಹೋಟ್ಲೆಲ್ಲ ಮುಚ್ಚಿಬಿಟ್ಟಿದ್ರು. ಸರಿ, ಒಬ್ಬರು ಹೊಸಕೋಟೆ ದೊನ್ನೆ ಬಿರಿಯಾನಿ ಮಾ ಊಟ ಮಾಡೋಣ ಅಂದ್ಕೊಂಡಿದ್ದಿದ್ದು. ಆಮೇಲೆ ಒಂದು ಹತ್ರ ತೆಗ್ದಿದ್ರು ಊಟ, ಅಲ್ಲಿ ಸರಿ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಅಲ್ಲಿ ನಿಲ್ಲಿಸ್ಬಿಟ್ಟು ಊಟಕ್ಕೆ ಅಲ್ಲಿ ನಿಲ್ಲಿಸಿದ್ವಿ. ಕೇಳ್ರಿ ನಮ್ಮಪ್ಪ ಏನು ಹೇಳ್ತಾರೆ.
ಏ, ಅದು ಫೋಟೋ ಹಿಡಿಬೇಡ. ಒಬ್ಬ ಫೋಟೋ ಹಿಡಿತು ನೋಡ. ಫ್ರೆಂಡ್ಗಳೆಲ್ಲ ನೋಡ್ತಾರಲ್ಲ.
ಸರ್ಪ್ರೈಸ್ ಹೆಂಗನಿಸ್ತಪ್ಪ?
ಹಾಂ, ಸೂಪರ್ ಅಲ್ಲ, ಸೂಪರ್ ಆಗೈತೆ.
ಹೆಂಗನಿಸ್ತು ಬರ್ತಡೆ? ಹಾಂ, ಖುಷಿ ಆಯ್ತಾ?
ಹ್ಞೂ,
ಎಷ್ಟು ಖುಷಿ ಆಯ್ತು? ಜಾಸ್ತಿ
ಖುಷಿ ಖುಷಿ. ಚಿಕನ್ ಬಿರಿಯಾನಿ ಇದು ಇದೆ ಬಿಡು.
ಚಿಕನ್ ಬಿರಿಯಾನಿ.
ಚೆನ್ನಾಗಾಯ್ತಾ?
ಹಾಂ, ಬಸ್ ಸ್ವಲ್ಪ ಮಟನ್ ಬಿರಿಯಾನಿ ತಿಂದರೆ ಸಾಕು.
ಒಂದು ನೀನೇನಾ ವಿಶ್ ಇದು ಮಾಡಿರೋದು? ಇದು ಮಾಡಿರೋದು ನೀನೇನಾ? ಸೇವ್ ಸೌತೆಕಾಯಿ ಮಾತ್ರ ಕಣ, ಈರುಳ್ಳಿ ಸೌತೆಕಾಯಿ.
ಹಾ.
ಹಾಂ, ಏನು ಬೇಕು?
ಅಲ್ಲಿ ನೋಡ್ರಿ ಆಂಟಿ, ಅಲ್ಲಿ ನೋಡ್ರಿ. ವಿಡಿಯೋ ಮಾಡ್ಬೇಡ, ಫೋಟೋ ವಿಡಿಯೋ ಮಾಡು.
ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ವಾಪಸ್ಸು ನಮ್ಮ ಅಮ್ಮವ್ರ ಮನೆಗೆ ಬಂದ್ವಿ. ಬೆಂಗ್ಳೂರಿಗೇನು ಬಂದಿಲ್ಲ, ಅಲ್ಲೇ ಇದ್ದು ಬೆಳಗ್ಗೆ ಬರೋಣ ಅಂದ್ಕೊಂಡು ಸ್ವಲ್ಪ ಕೆಲಸನೂ ಇತ್ತು, ಮುಗಿಸ್ಕೊಂಡು ಬರೋಣ ಅಂಥೇಳಿ ಬುಧವಾರ ನಾವು ಅಲ್ಲೇ ಇದ್ವಿ. ಬುಧವಾರ ನಾವು ಅಲ್ಲೇ ಇದ್ವಿ. ಸ್ವಲ್ಪ ಕೆಲಸನೂ ಇತ್ತು, ಹಂಗೆ ಮುಗಿಸ್ಕೊಂಡು ಹೋಗೋಣ ಒಟ್ಟಿಗೆ ಅಂಥೇಳಿ ಬುಧವಾರ ಅಲ್ಲೇ ಇದ್ವಿ. ಸಾಯಂಕಾಲ ರಾತ್ರಿ ಆಗಿದ್ದರಿಂದ ಟ್ರಾಫಿಕ್ಕು ಏನು ಇದ್ದಿಲ್ಲ, ಸೊ ಗಾಡಿಗಳು ಅಷ್ಟೊಂದು ಕಮ್ಮಿ ಇತ್ತು ಅಂಥೇಳಿ ಬೇಗನೆ ಬಂದ್ವಿ ಮನೆಗೆ. ಮನೆಗೆ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. Next ವಿಡಿಯೋದಲ್ಲಿ ಸಿಗ್ತೀನಿ.